ct ravi ಅವರೇ ಫೇಕ್ ಇದ್ದಾರೆ, ಇನ್ನು ಫೇಕ್ ಎನ್ಕೌಂಟರ್ ಎಲ್ಲಿಂದ ಬಂತು? ಹುಚ್ಚರ ಕೈಯಲ್ಲಿ ಕಲ್ಲು ಕೊಟ್ಟಂತೆ ಬಿಜೆಪಿಯವರು ಮಾತಾಡ್ತಾರೆ. belagavi ಯಲ್ಲಿ ಕಾಂಗ್ರೆಸ್ ಶಾಸಕ ವಿನಯ್ ಕುಲಕರ್ಣಿ ಬಿಜೆಪಿ ನಾಯಕರ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. ಇವರು ಯಾರಿಗೆ ಕಲ್ಲು ಹೊಡಿತಾರೋ ಯಾರಿಗೆ ಗೊತ್ತು, ಅವರಿಗೆ ಮಾತೆ ಬಂಡವಾಳ, ಅವರು ಸಂಘಟನೆ ಮೂಲಕ ಬಂದಂತವರಲ್ಲ. ಜಾತಿ ಜಾತಿ ನಡುವೆ ವಿಷ ಬೀಜ ಬಿತ್ತಿ ಅದರ ಮೇಲೆ ಬೆಂಕಿ ಹಚ್ಚೋದು ಇವ್ರ ಕೆಲಸ ಅಂತೇಳಿ ಬಿಜೆಪಿ ನಾಯಕರ ವಿರುದ್ಧ ಹರಿಹಾಯ್ದಿದ್ದಾರೆ Congress M L A Vinay Kulkarni.
ಅದಾವ ಫೇಕ್ ಎನ್ಕೌಂಟರ್ಲಿಂದ ಬರ್ತೈತಿ. ಇವರೆಲ್ಲ ನಾ ಹೇಳಿದ್ನಲ್ಲ, ಮೊನ್ನೆ ಹೇಳಿನಿ, ಮಾತುಗಳು ಹೆಂಗ್ ಬರ್ತಾವ ಅಂದ್ರೆ ಇವ್ರ ಬಾಯಾಗ ಒಂದು ನಮೂನಿ ಹುಚ್ಚರ ಕೈಯಾಗ ಕಲ್ ಕೊಟ್ಟಂಗಿರ್ತಾವ. ಅದು ಯಾರಿಗೆ ಒಗಿತಾರೋ, ಏನ್ ಮಾಡ್ತಾರೋ, ಏನ್ ಮಾತಾಡ್ತಾರೋ ಅವ್ರಿಗೆ ಗುರ್ತಿರಂಗಿಲ್ಲ. ಯಾಕಂದ್ರೆ ಅವ್ರಿಗೇನಾಗೈತಿ, ಮಾತಾ ಬಂಡವಾಳ. ಅವ್ರು ಯಾರು ದೊಡ್ಡ ಸಂಘಟನೆ ಗಿಂಘಟನೆ ಮುಖಾಂತರ ಬಂದಂಥವ್ರಲ್ಲ. ಜಾತಿ ಜಾತಿ ವಿಷ ಬೀಜ ಬಿತ್ತುದು, ಅದ್ರ ಮ್ಯಾಗ ಒಂದು ಬೆಂಕಿ ಹಚ್ಚುದು, ಅದ್ರಲ್ಲೇ ಇಲೆಕ್ಟ್ ಆಗೋದು. ಏನೈತೆ ಅವ್ರದ್ದು ಅಕೌಂಟಬಿಲಿಟಿ? ಏನೈತೆ ಅವ್ರು ಕೆಲಸ ಮಾಡೋದಂಥದ್ದು? ಇವತ್ತು ನಮ್ಮ ಕಾಂಗ್ರೆಸ್ ಇತಿಹಾಸ ಅದಾವ, ಬಟ್ ಬರೀ ಫೇಕ್, ಇಂಥ ಫೇಕ್ ಹೇಳೋದು, ಯಾರ ಮ್ಯಾಗ ಅಪಾದನೆ ಮಾಡೋದು, ಸುಳ್ಳು ಕೇಸ್ಗಳನ್ನ ಹಾಕೋದು, ಇದನ್ ಬಿಟ್ಟು ಅವ್ರ ಹತ್ರ ಏನೂ ಇಲ್ಲ. ಯಾಕೆ ಫೇಕ್ ಐತಿ ಕಾಂಗ್ರೆಸ್?
ಸಂಭ್ರಮಾಚರಣೆ ಇದೆ ಸರ್.
ಫೇಕ್ ಅಂದ್ರೆ ಏನಂತ ಅಲ್ಲ,
ಹ್ಮ್ ನಕಲಿ ಕಾಂಗ್ರೆಸ್,
ನಕಲಿ ನಕಲಿ ಗಾಂಧಿವಾದಿಗಳು.
ಕಾಂಗ್ರೆಸ್ ಯಾಕೆ ನಕಲಿ ಅನ್ನಕ್ಕೆ ಏನಂತ?
ನಕಲಿ ಕಾಂಗ್ರೆಸ್ ಇದು.
ಆಗಿನ ಕಾಂಗ್ರೆಸ್ಗೂ ಈಗಿನ ಕಾಂಗ್ರೆಸ್ಗೂ ಏನ್ ಸಂಬಂಧ?
ಆಗಿನ ಕಾಂಗ್ರೆಸ್ ಬೇರೆ.
ಯಾಕೆ ಸಂಭ್ರಮ?
ಆ ಗೋಡ್ಸೆವಾದಿಗಳು ಹೇಳೋರು ನಕಲಿ ಕಾಂಗ್ರೆಸ್ ಅಂತೇಳಿ. ನಾವೆಲ್ಲ ಗಾಂಧಿ ಫಾಲೋವರ್ಸ್, ಅವ್ರೆಲ್ಲ ಗೋಡ್ಸೆ ಫಾಲೋವರ್ಸ್. ಅವ್ರು ನಾ ಹೇಳತ್ತಿಲ್ರಿ, ಅವ್ರ ಬ ಅವ್ರ ಬಾಯಿಗೆ ಬರುವ ಅಷ್ಟೇ. ರಿಯಲ್ ಫೀಲ್ಡ್ನಾಗ ಏನಿರಂಗಿಲ್ಲ, ಬಟ್ ಇಂಥ ಮಾತುಗಳು ಬರ್ತಿರ್ತಾವ. ಒಂದೇದ್ ಹೇಳ್ಬೇಕಾ, ಸಿಟಿ ರವಿನೂ ಫೇಕ್ ಅದಾವ, ಫೇಕ್ ಎನ್ಕೌಂಟರ್ಲಿಂದ ಬರ್ತೈತಿ. ಇವರೆಲ್ಲ ನಾ ಹೇಳಿದ್ನಲ್ಲ, ಮೊನ್ನೆ ಹೇಳಿನಿ, ಮಾತುಗಳು ಹೆಂಗ್ ಬರ್ತಾವ ಅಂದ್ರೆ ಇವ್ರ ಬಾಯಾಗ ಒಂದ್ ನಮೂನಿ ಹುಚ್ಚರ ಕೈಯಾಗ ಕಲ್ ಕೊಟ್ಟಂಗಿರ್ತಾವ. ಅದು ಯಾರಿಗೆ ಒಗಿತಾರೋ, ಏನ್ ಮಾಡ್ತಾರೋ, ಏನ್ ಮಾತಾಡ್ತಾರೋ ಅವ್ರ ಮಾತಾ ಬಂಡವಾಳ. ಅವ್ರು ಯಾರು ದೊಡ್ಡ ಸಂಘಟನೆ ಗಿಂಘಟನೆ ಮುಖಾಂತರ ಬಂದಂಥವ್ರಲ್ಲ. ಜಾತಿ.